ಹಾಯ್, ಹಲೋ, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು Day6 ನೋಡ್ರಿ. ಸಾಕು, 6 ವ್ಲಾಗ್ ಕಂಪ್ಲೀಟ್ಲಿ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡೀನಿ. ಫೈನ. ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಮಸ್ತ್ ವಾಕ್ ಬಂದ್ಬಿಟ್ಟು ನೋಡ್ರಿ. ನೋಡ್ತಿರ್ಬೋದು ನೀವು. ಮಸ್ತ್ ಎಳೆ ಬಿಸಿಲಿಗೆ ಒಂದು ಎರಡು ರೌಂಡ್ ಹೊಡೆದ್ವಿ, ಹೊಡೆದು ಕುಂತಿದ್ವಿ ನೋಡ್ರಿ. ಎಷ್ಟು ಸ್ಟೆಪ್ ಅದು? 3000 ಸ್ಟೆಪ್ ಆಗ್ಯಾವು. 4000 ಕಂಪ್ಲೀಟ್ ಮಾಡಿ ಸೀದಾ ಮನೆ ಕಡೆ ಹೋಗ್ತೀವಿ. ಹಾಯ್ ಮಾಡ್ರಿ. <laughs> ಚಲೋ. ಹಲೋ ಫ್ರೆಂಡ್ಸ್, ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನೋಡ್ರಿ. ಅಲ್ಲೇ ಟಿಫಿನ್ ಮಾಡ್ಕೊಂಡು ಬಂದ್ವಿ. ಇವಾಗ ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡಕತ್ತೀನಿ. ಅಷ್ಟು ಸೈಕಲ್ ಗ್ಯಾಪ್ನ್ಯಾಗ ನಮ್ಮ ಹಸ್ಬೆಂಡ್ ಆ್ಯಪಲ್ ಜ್ಯೂಸ್ ಮಾಡ್ಯಾರ, ಆ್ಯಪಲ್ ಮಿಲ್ಕ್ ಶೇಕ್ ಮಾಡ್ಯಾರ. ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ನಾವಿಬ್ರು ಈ ಗ್ಲಾಸ್ನಾಗ, ದೊಡ್ಡ ಗ್ಲಾಸ್ನಾಗ ಕುಡಿಯತ್ತಿದ್ವಿ. ಆಕಿಗೂ ಅದ ಥರ ಗ್ಲಾಸ ಬೇಕಂತ. ಮತ್ತು ಆ್ಯಕ್ಚುಲಿ ಒಂದು ಸೆಟ್ ತೊಗೊಂಡಿನಿ ಇಲ್ಲೇ ನೋಡ್ತಿರ್ಬೋದು. ಅದ್ರಾಗ ಒಂದು ಗ್ಲಾಸ್ ತೆಗೆದು ಕೊಟ್ಟಿನಿ. ಮಿನಿಯೇಚರ್ ಟೈಪ್ ಸಣ್ಣದು ತೊಗೊಂಡೇನಿ ಅದು ಸೆಟ್. ಸುಮ್ಮ ಶೋ ಪೀಸ್, ಅದ್ರೊಳಗೇನು ಯೂಸ್ ಮಾಡಂಗಿಲ್ಲ. ಸದ್ಯಕ್ಕಾಗಿ ಹಾಕೊಟ್ಟಿನಿ. ಮಸ್ತ್ ಡ್ರೈ ಫ್ರೂಟ್ಸ್, ಮಿಲ್ಕ್ ಮತ್ತು ಆ್ಯಪಲ್ ಹಾಕಿ ಜ್ಯೂಸ್ ಮಾಡ್ಯಾರ, ಕುಡಿಯೋಣ ಬರ್ರಿ. ಮಧ್ಯಾಹ್ನ ಲಂಚಿಗೆ ಸಬ್ಬಸ್ಗಿ ಪಲ್ಯ, ಅದಕ್ಕೆ ಹೆಸರು ಕಾಳು ಕುದಿಸಿ ನೋಡ್ರಿ. ಹೆಸರು ಕಾಳು ಸಬ್ಬಸ್ಗಿ ಪಲ್ಯ ಮಾಡ್ತೀನಿ. ಕಾಸಿ ಇಟ್ಟಿ ನೋಡ್ರಿ. ಹೆಚ್ಚ ನೋಡ್ರಿ, ಮಳಿ ಬರಾಕತೈತಿ ಇವತ್ತ. ವೆದರ್ ಅಂತೂ ಮಸ್ತ್ ಐತಿ ನೋಡ್ರಿ, ಮಳಿ ಬರಾಕತೈತಿ ಇವತ್ತು. ಇಲ್ಲಿ ನೋಡ್ರಿ, ತುಪ್ಪ ಎಷ್ಟು ಗಮ್ಮನ್ನಾಗತೈತಿ. ನಿನ್ನೆ ಕಾಸಿದ್ವಲ್ಲ ನೋಡ್ರಿ, ಇಲ್ಲಿ ಎಷ್ಟು ಮರಳು ಮರಳು ಅಂತಾರಲ್ಲ, ಆ ಥರ ತುಪ್ಪ ಬಂದೈತೆ ನೋಡ್ರಿ ಇಲ್ಲಿ. ಮಸ್ತ್ ಆಗೈತಿ. ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೋತೀನಿ. ಇದು ಒಂದು ಬಾಕ್ಸ್ನ್ಯಾಗ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಇವಾಗ ಉರಿ ಕಾಸ್ತೀನಿ ನೋಡ್ರಿ ಈ ಡಬ್ಬಿನ. ತಡಿ ಒಂದ್ ನಿಮಿಷ.
ಒಂದು ಹಾಫ್ ಡಬ್ಬಿ ಬಂದೈತೆ ನೋಡ್ರಿ. ಮೇ ಬಿ ಪಾವ್ ಕೆಜಿ ಅನ್ಸುತ್ತೆ ಇದು ಅಷ್ಟೇ ತುಪ್ಪ. ಇಷ್ಟು ಊರಿಗೆ ಕಳಿಸ್ಬಿಡ್ತೀನಿ ಈಗ. ಈಗ ನಮಗೆ ಹೆಂಗಿದ್ರು ಒಂದು ಸ್ವಲ್ಪ ತುಪ್ಪ ಐತಿ, ನಮಗೇನು ಜಾಸ್ತಿ ಹೋಗೋದಿಲ್ಲ. ಅಮ್ಮು ಅಷ್ಟೇ ತಿಂತಾಳೆ. ಇಲ್ಲ ಐತಿ, ಸುಮ್ಮ ಫ್ರೆಶ್ ಆಗಿ ತಂದ್ರೆ ಮಾಡಿಕೊಟ್ರೆ ಚಲೋ ಅನ್ಸುತ್ತೆ. ಮತ್ತು ಭಾಳ ದಿನ ಆತಂದ್ರೆ ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ಜಾಸ್ತಿ ಇದನ್ನು ಮಾಡತ್ತಿಲ್ಲ. ಇದನ್ನ ನಮ್ಮ ಮನ್ಯಾಗೂ ಹುಡುಗರು ಅಲ್ಲೆಲ್ಲ ಭಾಳ ಬಂದಿದಾರಲ್ಲ, ಅದಕ್ಕೆ ಅವ್ರಿಗೂ ಯೂಸ್ ಆಗುತ್ತೆ ಅಂತಂದು ತುಪ್ಪ ಮಾಡಿ ಕಳ್ಸಾಕತ್ತೀನಿ. ಬಾಯ್ ಬಾಬು, ಉಮ್ಮಾ, ಬಾಯ್ ಬಾಯ್. ಯಾವ ಊರಿಗೆ? ಅವ್ವ ಹೋಬಾ ಬಂಗಾರಿ, ಬಾಯ್ ಮಾ. ಅಮ್ಮ ನೋಡಿಲ್ಲ, ಲವ್ you, love you. Pop ಇಲ್ಲಿ ನೋಡಿ, ಇಲ್ಲಿ. ಬಾಯ್ ಮಮ್ಮ. ಅಮ್ಮು ಊರಿಗೆ ಹೊಂಟಾವ ನೋಡ್ರಿ. ಇವತ್ತು ಸ್ಯಾಟರ್ಡೆ ಎಲ್ಲ ಹಾಫ್ ಡೇ ಇರ್ತೈತಿ, ಹುಡುಗರೆಲ್ಲ ಲಘು ಬರ್ತಾರ. ಅದಕ್ಕೆ ಮತ್ತೆ ಕಳಿಸ್ಕೊಡಕತ್ತೀನಿ. ಮತ್ತು ಅಟ್ಯಾಚ್ಮೆಂಟ್ ಸ್ವಲ್ಪ ಇದಾಗುತ್ತೆ ಅಂತಂದು ಸ್ವಲ್ಪ ಹೊತ್ತು ಹೋಗಿ ಸಾಯಂಕಾಲ ಥರ ಟೈಮ್ ಸ್ಪೆಂಡ್ ಮಾಡಿ ಬರ್ತಾಳ. ನಾನು ಒಂಚೂರು ಅಡುಗೆ ಮಾಡಿ ಇವತ್ತು ಏನಪ್ಪ ಅಂತಂದ್ರೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ನನ್ನ ಫ್ರೆಂಡ್ ಮನೆಗೆ ಹೊಂಟೀನಿ ನಾನು. ಮೊನ್ನೆ ಏನು ಬಂದಿದ್ರಲ್ಲ ಇಬ್ಬರು, ಸುಪ್ರಿ ಮತ್ತು ಆಶಿ ಅವರು ಮತ್ತೆ ಕರ್ಯಾಕತ್ತಾರ, ಇವತ್ತು ನೀ ಬಾಲೆ ಸ್ಯಾಟರ್ಡೆ ಅಂತಂದು. ಅದಕ್ಕೆ ನಾನು ಹೊಂಟೀನಿ ಈಗ. ಒಂಚೂರು ರೆಡಿಯಾಗಿ ಹೋಗ್ತೀನಿ. ಅವ್ರಿಗೊಂಚೂರು ಅಡುಗೆ ಎಲ್ಲ ಮಾಡ್ತೀನಿ, ಮಾಡಿಟ್ಟು ನಾನು ಫ್ರೆಂಡ್ ಮನೆಗೆ ಹೋಗ್ತೀನಿ. ಬರ್ರಿ, ಈಗ ನನ್ನ ಪಲ್ಯ ಏನಂತ ನೋಡ್ತೀನಿ. ಅಮ್ಮ ಬೊಂಗಣಿಯಾಗ ಪಲ್ಯ ಇಟ್ಟೀನಿ, ನೆನಪ ಇಲ್ಲ, ಹೊತ್ತೈತ ನೋಡು. ಇಲ್ಲ, ಏನು ಹೊತ್ತಿಲ್ಲ. ಮತ್ತೊಂದಿನ ರೆಸಿಪಿ ಶೇರ್ ಮಾಡ್ಕೋತೀನಿ, ಇವತ್ತೇನಾಗೋದಿಲ್ಲ, ಅರ್ಜೆಂಟ್ನಾಗ ಅದೀನಿ. ನೋಡ್ರಿ ಎಷ್ಟು ಮಸ್ತಾಗೈತಿ, ಫೈನ್. ಇವಾಗ ರೆಡಿಯಾಗಿ ಹೊಂಟೆ ನೋಡ್ರಿ ನಾನು. ಈಗ ಆಟೋ ಕೇಳೀನಿ. ಆ್ಯಕ್ಚುಲಿ ಇವರೇ ಬಿಡೋದಿತ್ತು, ನಂಗೆ ಡ್ರಾಪ್ ಮಾಡೋ ಅಂತ ಹೇಳಿದ್ದೆ. ಅವ್ರ ಆಫೀಸ್ ಕೆಲಸ ಅಂತಂದು ಅರ್ಜೆಂಟ್ ಹೋಗಿ ಕೂತ್ಬಿಟ್ರ, ಅವ್ರು ಬರೋದಿನ ಲೇಟ್ ಆಗುತ್ತೆ. ಫೈನ, ನಾನಂತೂ ಆಟೋಕ್ಕೆ ಹೋಗ್ತೀನಿ. ಅವರು ಹಗ್ಲ ಮಗ್ಲ ಫೋನ್ ಮಾಡಕತ್ತಾರ ನನ್ನ ಫ್ರೆಂಡ್ಸ. ಹೋಗೊಂಬರ್ರಿ. ನನ್ನ ಫ್ರೆಂಡ್ ಮನೆಗೆ ಬಂದೆ ನೋಡ್ರಿ. ಹಾಯ್ ಮಾಡ್ಲೇ ಆಶಿ. ಇವತ್ತ ಇವ್ರ ಮನ್ಯಾಗ ಲಂಚ್ ಐತೆ ನೋಡ್ರಿ. ಬರ್ರಿ. ಎಲ್ಲಿ ಹೋಗೋದೀಗ?
ಆಶಾ ಮನೆಗೆ ಹೋಗ್ಬರೋಣ ಬಾ.
ಹಾಂ, ಚಲೋ ಹೋಗಿ ಬರೋಣ.
ರೋಸ್ಮರಿ.
ಇಲ್ಲಿ ನೋಡ್ರಿ, ಸುಪ್ರಿಯಾರ ಮನ್ಯಾಗ ಗಾರ್ಡನ್ ನೋಡ್ರಿ, ಗಿಡಗಳು ಎಷ್ಟು ಮಸ್ತ್ ಹಚ್ಚಾರ. ಇಲ್ಲಿ ನೋಡ್ರಿ, ಎಲಿ ಏನ ಕಲ್ಕತ್ತಾ ಎಲಿ ಬಳ್ಳಿ ಐತಿ ನೋಡ್ರಿ ಇಲ್ಲಿ. ವಾವ್, ಮಸ್ತ್ ಐತಲ್ಲಿ.
ಬ್ರಹ್ಮಕಮಲದ.
ಹಾಂ.
ಇದು ಬ್ರಹ್ಮಕಮಲ.
ಎಷ್ಟಾಗಿದ್ವು?
ಏಳೆಂಟಾಗಿದ್ವು.
ಯಾ ಪೂಜೆ ಮಾಡಿದ್ರ ನೀಲ್ಲ?
ಫಸ್ಟ್ನೇ ಟೈಮ್ ಆದಾಗ ಮಾಡ್ಯಾರ ಈಗ ರೊಟ್ಟಿ.
ಮಸ್ತ್ ಆಗ್ಯಾವಲ್ಲಿ.
ಆಮೇಲೆ
ಹ್ಞೂ.
ನನ್ ಬಿಡ್ರಿ.
ಚೊಂಗ್ಯ ತಿನ್ನಾಕತ್ತೀವಿ ನೋಡ್ರಿ ಇವತ್ತು. ಆಶಿ ಅವ್ರ ಮಮ್ಮಿ ಚೊಂಗ್ಯ ಮಾಡಿದ್ರ. ಮಸ್ತ್ ರೊಟ್ಟಿ ತಿಂದ್ವಿ. ಕರ್ದಿದ್ದ ರೊಟ್ಟಿ ಅಂತೂ ಮಸ್ತಾಗಿತ್ತು, ಪಲ್ಯನೂ ಮಸ್ತಾಗಿತ್ತು. ಫುಲ್ ಬ್ಯಾಟಿಂಗ್ ಮಾಡಿದ್ವಿ.
ಆತು ಖುಷಿ.
ಇವಾಗ ಚೊಂಗ್ಯ ತಿನ್ನಾಕತ್ತೀವಿ. ನಮ್ಮ ಸುಪ್ರಿ ಗುಲಾಬ್ ಜಾಮೂನ್ ಮಾಡ್ಯಾವ ನೋಡ್ರಿಲೇ, ಎಷ್ಟು ಮಸ್ತ್ ಕಾಣತ್ತಾವ ನೋಡೋಣ. ಟೇಸ್ಟ್ ಏನು ಅಂತ ಪರಿ ಇರಂಗಿಲ್ಲ ಅನ್ಸುತ್ತೆ.
ಆಹಾಹಾಹಾ.
ಪಾನ್ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಊಟ ಅಂತೂ ಮಸ್ತ್ ಆತ. ಇವಾಗ ಪಾನ್ ರೆಡಿ ಮಾಡತ್ತಾವ ನೋಡ್ರಿ ಆಶಿ. ಆಶಿ ಚಂದಾಗ ಪಾನ್ ರೆಡಿ ಮಾಡ ಅಂದ್ರೆ ಒಂದು ಪಾನ್ ಶಾಪ್ ಇಡೋಣ.
ಏನಂತ ಇಡುನ್ರಿ? ಪಾನ್ ಶಾಪ್ ಇಟ್ಬಿಡುನು ಅಲ್ಲೇ
ಹ್ಞೂ, ಅದ
Asha Pan
ಹೋಗಿ ಎಷ್ಟು
Asha Pan shop.
special pan shop.
ದಾಬಾನ ತೆಗಿತೀನಿ ಬರ್ರಿ ಅತ್ತಾಗನ.
Daily palak rice special.
Palak rice. Hi ಮಾಡ.
ಅದಕ್ಕೆ ಕಟ್ಟಕ ಬರಂಗಿಲ್ಲ ಅವ್ರಿಗೆ, ಏನೋ ದೊಡ್ಡ ಸ್ಟೈಲ್
ಹಾಯ್
ಹ್ಞೂ, ಹೇಳ ಈಗ ಹೇಳ, ಆಗ ಹೇಳತ್ತಿ.
ಹಾಯ್,
ಕಟ್ಟದ ಆಮೇಲೆ ಕಲ್ಸಿದ್ರತ್ತ.
ಹ್ಞೂ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಎಸ್, thank you. ನೀ ಹೇಳ, ಇದ ಹೇಳ, ಹೇಳಿದ್ನಲ್ಲ ಸಬ್ಸ್ಕ್ರೈಬ್ ಮಾಡಿ ಏನು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಹಾಂ, ಕಮೆಂಟ್ ಮಾಡಿ.
ನಿಮ್ಮ
ಕಮೆಂಟ್ ಮಾಡಿ.
ಹ್ಞೂ,
ನಿಮ್ಮ ಮನೆಯಲ್ಲಿ
ಪಾನ್ ಕಟ್ಟಕ ಬರಲ್ಲ.
ಗಂಡ ಹಾಯ್.
ಫ್ಲಾಶ್ ಲೈಟ್ ನೋಡು ಗೊಂಡದು.
ಇದೇನ್ಲೇ ಅಶಿ?
ಗುಲ್ಕನ್.
ಗುಲ್ಕನ್.
ಓಕೆ, ಎಲ್ಲ ಹೇಳಿ ಹೇಳಿ ಹಾಕ್ನಿ ಮತ್ತೆ.
ಇದು ಫ್ರಿಜ್ ಒಳಗೆ ಇಟ್ಟೈತ್ಲಾ, ಫುಲ್ ಗಟ್ಟಾಗ್ಬಿಟ್ಟೈತಿ.
ಗಟ್ಟಾಗೈತ್ನಾ? ಹಾಂ, ಈಗ ನಮ್ಮ ಹೇಳ.
ಅಡಿಕೆ
ಹ್ಞೂ
ತುಳ್ಕಿ ಇದು ಸೋಪ್ ನೋಡ್ರಿ.
ಅಮ್ಮಗೂ ಇವಂಗಡ.
ಅದು ಎಲ್ಲ ನಂದ ಸಜೆಷನ್ ಕೊಡತ್ತಾಳ್ರಿ, ಅದನ್ನ ಹಾಕಿ ಇದನ್ನ ಹಾಕಂತೇಳಿ ಹಾಕಾತೀನಿ.
ಕೊರಿಯಾ ಸೂಪ್
ಓಕೆ.
ಸ್ಪೈಸಿ ಸ್ಪೈಸಿ ಆಗಿರ್ತದೆ.
ನನಗಂತೂ ಗೊತ್ತಿಲ್ರಿ, ಇದನ್ನೆಲ್ಲ ಮಾಡಿ ರೂಢ ಇಲ್ಲ.
ಹ್ಞೂ, ಏನು ಪಾನ್ ಶಾಪ್ ಇಡಾತಿ, ಯಾರು ರೂಢ ಇಲ್ಲ ಅಂತ.
ಪಾನ್ ಶಾಪ್ ನೋಡೋಣ್ರಿ, ಮೂರು ಜನ ಫ್ರೆಂಡ್ಸ್ ಇನ್ವೆಸ್ಟ್ ಮಾಡಿ ಪಾನ್ ಶಾಪ್ ತೆಗಿಬೇಕಂತ ಮಾಡೇವಿ.
ಹ್ಞೂ, ಎಲ್ಲಿಡೋಣ? ಸರ್ಕಲಿಗೆ ಒಂದು.
ಕ್ಯಾರಿ ಮಂಡಿ ಮೇಲೆ ಮೇಲೆ ಜಾಗ ಇದ್ರ ಬರ್ತಾರ್ರಿ.
ಹೌದು, ಹಾಯ್.
ಇದೇನ?
ಇದು ಕಾಚ್ ನೋಡ್ರಿ,
ಕಾಚ.
ಎದಕ್ಕೆ ಹಾಕೋಬೇಕಿದ್ನ?
ಕಚ್ಚ.
ಡೈಜೆಷನ್ ಇಂಪ್ರೂವ್ ಆಗ್ತೈತಂತ.
ಡೈಜೆಷನ್ ಇಂಪ್ರೂವ್ಮೆಂಟ್
ಹ್ಞೂ,
ಹೆವಿ ಊಟ ಮಾಡಿದಾಗ ಒಂದಿಟ್ಟು ಹಾಕೋಬೇಕು.
ತಗೋತೀನ್ಲೆ.
ಆಮೇಲೆ ಕೆಮ್ಮ ಗಿಮ್ಮಿದ್ರೆ ಹೊಕ್ಕೈತಿ.
ಹಾ, ಕೆಮ್ಮಿದ್ರೆ ಹೋಗ್ತೈತಿ.
ಹ್ಞೂ, ಎಲ್ಲ ಹಾಕಿದ್ದೇನೆ ಎಲ್ಲದಕ್ಕೂ.
ಎಲ್ಲದಕ್ಕೂ ಹಾಕೇನಿ, ಬಟ್ ಟ್ರೈ ಫೈನಲ್ ನೋಡ್ರಿ.
ಹಾಕ್ರಿ, ನನಗೂ ಹಾಕ್.
ಇನ್ನೊಂದು ಇದು ಯಾವ್ದಿದು ಕಸ್ತೂರಿ
ಹ್ಞೂ,
ನಾಳೆ ಒಂದೊಂದು ಲವ.
ಬಡೆ ಸೊಪ್ಪು ಅಂತೇಳಿ, ಇದನ್ನೊಂದು ಸ್ವಲ್ಪ ಲಾಸ್ಟಿಗೆ ಹಾಕಿದೆ.
ಓಕೆ ಗಾಯ್ಸ್, ಇವಾಗ ನಾವು ಪಾನ್ ಹಾಕೊಳ್ಳೋನು.
ಹಂಗ ಸುಮ್ಮನೆ ಕಟ್ಟಾತೇನ್ರಿ, ಬರಂಗಿಲ್ಲ ಅಂದ್ರು ಉದ್ರಿ ಮಾಡ್ಕೊಡ್ತೇನ್ರಿ.
ಇಷ್ಟ್ರ ಕಟ್ತಿರಲ್ಲ, ಪಾರಕ್ಕೆ ತಾಳ ನಿಮ್ಮ ಬಿಸ್ನೆಸ್.
ಮಸ್ತ್.
ಸಾಕು, ಬಾ, ಹೋಗಿಂದ ಹೋಗೋ ಎಲ್ಲ ಕರಿಗೆ ಹೋಗ್ತೈತಿ.
ಹ್ಞೂ,
ನೀನು ಬರ್ತಿಲ್ಲ ನನ್ನ ಜೋಡಿಗೆ?
ಬರ್ತೀನಿ ಹೇಳಿ.
Thank you.
ಈಕಿನೂ ಬರ್ತಾಳ್ರಿ, ಈಕಿನೂ ಕರ್ಕೊಂಡು ಹೋಗ್ತೀನಿ.
ಆಮ ಮತ್ತೆ
ಮಗಲ ಇಟ್ಕೊಂಡ.
ಇವ್ರ ಬಗ್ಲಾಗಿಟ್ಟು
ಹಾಕೊಂಡ್ರ
ಮಸ್ತ್ ಆಗೈತೆ ಪಾನ.
ಹೆಂಗೆ ಹೇಳಿ ಹಂಗ ಕಟ್ಟಿ ನೋಡ್ಲೆ.
5 ಸ್ಟಾರ್.
ಚಲೋ ಮಾಡಿ ನೋಡು, ಬಿಸ್ನೆಸ್ ಇಂಪ್ರೂವ್ ಆಕೈತ.
ನನಗ್ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ನೋಡ್ಲಿ, ಇಲ್ಲಿ ನೋಡು.
ಇನ್ನೇ ಬೇಕು ಜಾಯ್ನ್ ಆದ್ ನೋಡ್ರಿ ಹರ್ಷಿ. ನೋಡ್ರಿ ಅವ್ರಿಬ್ರು ನಾ ಫೋನ್ ಮಾಡಿ ನಾ ಫೋನ್ ಮಾಡಿ ಅಂತ ಜಗಳಾಡಕತ್ತಾರ.
ಇಲ್ಲಿ ನೋಡು, ನಂಗೆ ಬಂದೈತೆ.
ಜುಲೈ 11 25 20ಕ್ಕ ನಾನು 30ಕ್ಕೆ.
ಇಲ್ಲಿ ನೋಡಿಲ್ಲ ಹೆಂಗ್ ನೋಡಕತ್ತಾರ.
ನಾನು ನೋಡಿ ಎಷ್ಟು ನೋಡಿ.
ಏಯ್ ಸಾಕ್ ಬಿಡ್ರಿ,
ಲೈ ಲೈ, ಹೊರಗೆ ನೋಡ್ರಲ್ಲ ನೀವಿಬ್ರು.
ನಡ್ರಿ ನಡ್ರಿ ನಡ್ರಿ.
ನೋಡಿ.
ಈಕಿನೂ ನಮ್ಮ ಸ್ಕೂಲ್ ಫ್ರೆಂಡ್ ನೋಡ್ರಿ. ನಾವು ಅಷ್ಟು ನಾಲ್ಕು ಮಂದಿ 10th batch.
ಆಲ್ ರಿಯೂನಿಯನ್ ಇವತ್ತ.
ಆಮೇಲೆ ಕಾಲೇಜ್ ಆದ್ಮೇಲೆ ಡಿವೈಡ್ ಆದ್ವಿ, ಬಟ್ ಫ್ರೆಂಡ್ಶಿಪ್ ಅಂತೂ ಡಿವೈಡ್ ಆಗಿಲ್ಲ.
ನಾನಂತರೂ ಡಿವೈಡ್ ಆಗಿಲ್ಲ.
ಅದೇ ಡಿವೈಡ್ ಆಗಕ್ ಸಾಧ್ಯನೇ ಇಲ್ಲ ಬಿಡ್ರಿ.
ಯಾಕ?
ನೋ ವೇ, ಯಾವಾಗ ಡಿವೈಡ್ ಆಗುತ್ತೆ ನಮ್ದು?
ಹೆಂಗಿದ್ರು ವಾಪಸ್ ಬಂದ ಬರ್ತೈತೆ ಮತ್ತೆ.
ಬಂದೇ ಬಿಡ್ತೀವಿ ನಾವು, ಯಾವಾಗ್ಲೂ ಬರ್ತೀವಿ.
ದೀಪ ಬೇಕು ಮಿಸ್ಸಿಂಗ್ ಆದ್ ನೋಡ್ಲಿ.
ದೀಪ ಬೇಕು ಮಿಸ್ಸಿಂಗು.
ಇಲ್ಲಮ್ಮ, ಇಲ್ಲ.
ಮೊನ್ನೆ ನೆನೆಸ್ಕೊಂಡಿದ್ದೆ.
ಚಾ ಕುಡಿಯಾಕತ್ತೀವಿ ನೋಡ್ರಿ. ಸುಪ್ರಿ ಮಗ ಕಿರಿಕಿರಿ ಮಾಡಾಕತ್ತಾನ.
ಹೊರಗೆ ಕೂಡ ಬಾರಿಲ್ಲ.
ಸುಪ್ರಿ ಚಾ ಕುಡಿ ಬಾ.
ನೋಡ್ಲಿಪ್ಪ, ಬಂದೆ ಈಗ.
ಇವಾಗ ಎಲ್ರಿಗೂ ಬಾಯ್ ಹೇಳಿ ಮನೆ ಕಡೆ ಹೊಂಟೆ ನೋಡ್ರಿ. ನನ್ನ ಹಸ್ಬೆಂಡ್ ಕರ್ಯಾಕ್ ಬಂದಿದ್ರ, ಅವ್ರ ಜೊತೆ ಮನೆ ಕಡೆ ಹೊಂಟೆ. ಹಲೋ ಫ್ರೆಂಡ್ಸ್, ನನ್ನ ಫ್ರೆಂಡ್ ಮನೆಗೆ ಹೋಗಿ ಬಂದೆ ನೋಡ್ರಿ. ಒಂದು ಮಸ್ತ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಂಗೆ ಒಂದಿಷ್ಟು ಕಮೆಂಟ್ ಬರಾಕತ್ತಿದ್ವು, ನಿಮ್ಮ ಸಾರಿ ಹಾಲ್ ಮಾಡ್ರಿ ಮಾಡ್ರಿ ಅಂತಂದು. ಅದಕ್ಕೆ ಇವತ್ತು ಸಾರಿ ಹಾಲ್, ಸಾರಿ ಒಂದೇ ಅಲ್ಲ, ಯಾವತ್ತು ಹುಬ್ಳಿಗೆ ಹೋದಾಗ ಏನೇನು ಶಾಪಿಂಗ್ ಮಾಡಿದೆ ಅದಷ್ಟು ಶಾಪಿಂಗ್ ಹಾಲ್ ಮಾಡಿದ್ರ ಆತಂತ ಅನ್ಕೊಂಡೆ ವಿಡಿಯೋ ಆನ್ ಮಾಡಿದ್ವಿ ನೋಡ್ರಿ. ಫಸ್ಟ್ ನಾನು ನಿಮ್ಗೆ ಸಾರಿ ಶಾಪಿಂಗ್ ಮಾಡಿದ್ವಲ್ಲ, ಸಾರಿನ ತೋರಿಸ್ಬಿಡ್ತೀನಿ. ಫಸ್ಟ್ ಕಾಂಚನಿಗೆ ಹೋಗಿದ್ವಿ. ಕಾಂಚನ್ದಾಗ ಇದೊಂದು ಸಾರಿ ತೊಗೊಂಡೆ ನೋಡ್ರಿ. ಇದಕ್ಕೆ 500 ರುಪೀಸ್ ನೋಡ್ರಿ. ಫುಲ್ ವರ್ತ್ ಅನಿಸ್ತೆ. ಲೈಕ್ ಇಲ್ಲೇ ಟೆಂಪಲ್ ಗಿಂಪಲ್ ಹೋದ್ರೆ, ಏನೋ ಸಣ್ಣ ಪುಟ್ಟ ಫಂಕ್ಷನ್ ಅದಾವ ಅಂದ್ರು ಉಟ್ಕೊಳಕ್ಕೆ ಭಾರಿ ಮಸ್ತ್ ಅನಿಸ್ತೈತಿ. ಒಂದ್ಸಲ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಕ್ವಾಲಿಟಿ ಮಾತ್ರ ಮಸ್ತ್ ಐತಿ. ಇದು ಬ್ಲೌಸ್ ಬಂತು ನೋಡ್ರಿ, ಇದು ಪಲ್ಲು ಐತಿ, ಸೆರಗು ಚಲೋ ಬಂತೈತಿ, ವರ್ತ್ ಅನಸ್ತ. ಈಗ ಯಾರಿಗಾದ್ರೂ ಗಿಫ್ಟ್ ಮಾಡಕ್ಕೂ ಚಲೋ ಅನಿಸ್ತೈತಿ. 500 ಅನ್ಸಂಗೆ ಎಲ್ಲಿದೆ. ಮೇ ಬಿ 1000 ರುಪಿ ಇದ್ದಿದ್ದು ಡಿಸ್ಕೌಂಟ್ ಆಗಿ 500ಗೆ ಇರ್ಬೋದು ಇದು. ಇದ್ರೊಳಗೂ ಕಲರ್ ಆಪ್ಷನ್ ಭಾಳ ಇದ್ದವು. ನಾ ಅದ್ರಾಗ ಇದು ಒಂದು ತೊಗೊಂಡೆ, ಈ ಕಲರ್ ನನ್ನ ಹತ್ರ ಇರಲಿಲ್ಲ ಅಂತಂದು. ಇದನ್ನ ಒಂದೇ ಮೀಶೋದಾಗ ತರಿಸಿದ್ದೆ ನೋಡ್ರಿ ನಾನು. ಭಾರಿ ಮಸ್ತ್ ಬಂದೈತಿ. ಇದು ಬ್ಲೌಸ್ ಪೀಸ್ ಬಂದೈತಿ. ಇದು ಸಾರಿ ಫುಲ್ ಶೈನ್ ಐತಿ, ಕ್ವಾಲಿಟಿ ಮಸ್ತ್ ಐತಿ. ಇದ್ರ ರೇಟ್ ಕೇಳಿದ್ರೆ ಶಾಕ್ ಆಗ್ತೀರಿ ನೀವು. ಇದಕ್ಕೆ ಆ್ಯಕ್ಚುಲಿ 350 ರುಪೀಸ್ ನೋಡ್ರಿ, ಸಮಥಿಂಗ್ ಅಷ್ಟೇ, 400 ಒಳಗೆ ಬಿದ್ದೈತಿ ನಂಗೆ ಈ ಸೀರೆ. ಭಾರಿ ಮಸ್ತ್ ಐತಿ.
ಇದು ಪೂರಾ ಪ್ಲೇನ್ ಹಿಂಗೆ ಐತಿ ನೋಡ್ರಿ, ಆದ್ರೆ ಗ್ರ್ಯಾಂಡ್ ಬ್ಲೌಸ್ ಬಂದೈತಿ. ನಂಗೆ ಇದು ಭಾಳ ಇಷ್ಟ ಆಯ್ತು. ಕಲರ್ನು ಚಂದ ಐತಿ, ನಂಗೂ ಸೂಟ್ ಆಕೈತಿ. <laughs> ಫೈನ್. ಆಮೇಲೆ ಲಾಸ್ಟ್ ತೋರಿಸ್ತೀನಿ. ಇದಿನ್ನೂ ಸೇಲ್ ಸ್ಟಾರ್ಟ್ ಆಗಿದ್ದಿಲ್ಲ. ಅವಾಗ ನಾನು ಅಮ್ಮ ಒಂದ್ಸಲಿ ಹುಬ್ಳಿಗೆ ಹೋದಾಗ ರುಚಿ ಸಿಲ್ಕ್ನ್ಯಾಗ ಇದನ್ನ ತೊಗೊಂಡಿನಿ. ಇದಂತೂ ಭಾಳ ಇಷ್ಟ ಆಯ್ತು ನನಗೆ. ಒಂಥರ crepe silk, pure crepe silk ನೋಡಕ್ಕೆ ಹಂಗೆ ಅನಿಸ್ತೈತಿ, ಬಟ್ ಕ್ರೇಪ್ ಸಿಲ್ಕ್ ಅಲ್ಲ ಇದು. ಇದಕ್ಕೆ ಸಮಥಿಂಗ್ 2000 ನಿಯರ್ ಹಿಂಗೆ ಬಿದ್ದೈತೆ ನೋಡ್ರಿ ಇದು. ನನಗೂ ರೇಟ್ ಆ್ಯಕ್ಚುಲಿ ಮರ್ತ್ಬಿಟ್ಟಿನಿ. ಸಾರಿ ಅಂತೂ ಮಸ್ತ್ ಗ್ರ್ಯಾಂಡ್ ಐತಿ, ನೋಡ್ತಿರ್ಬೋದು ನೀವು. ನನಗೆ ಕಲರ್ ಮ್ಯಾಚ್ ಆಕೈತಿ. ಕಲರ್ ಕಾಂಬಿನೇಷನ್ ಭಾಳ ಚಲೋ ಅನ್ನಿಸ್ತು ನೋಡ್ರಿ. ಇದು ಒಂಥರ ಯಾವ ಕಲರ್ಪ, ಒಂಥರ ಯೆಲ್ಲೋ ಇಶ್ ಕಲರ್ ಆ ಥರ. ಮತ್ತು ಇದು ವೈನ್ ಕಲರ್ ಬಂದೈತಿ, ಪರ್ಪಲ್, ಡಾರ್ಕ್ ಪರ್ಪಲ್ ಬಂದೈತಿ. ಇದ್ರದ್ದು ಪಲ್ಲು ಮತ್ತು ಇದು ತೋರಿಸ್ಬಿಡ್ತೇನೆ ನಿಮ್ಗೆ. ಹಾಂ, ಇದು ಬ್ಲೌಸ್ ಪೀಸ್ ನೋಡ್ರಿ. ಇದು ಬ್ಲೌಸ್ ಬಂದೈತಿ. ಆಮೇಲೆ ಇದು ಸೆರಗು. ಸೆರಗು ನೋಡ್ರಿ ಎಷ್ಟು ಗ್ರ್ಯಾಂಡ್ ಐತಿ. ಒಂದ್ಸಲಿ ಹಾಕೊಂಡು ತೋರಿಸ್ಬಿಡ್ತೀನಿ. ನೋಡ್ರಿ ಎಷ್ಟು ಮಸ್ತ್ ಐತಿ ಸಾರಿ. ನನ್ನ ಮೈ ಮೇಲೆ ಹೆಂಗೆ ಕಾಣತೈತಿ, ನನಗಂತೂ ಏನು ಕಾಣವಲ್ದೆ, ನಿಮ್ಗೆ ಕಾಣ್ತಿರ್ತೈತಲ್ಲ ನೋಡ್ರಿ. ಹೆಂಗೈತಿ ಕಮೆಂಟ್ ಮೂಲಕ ಹೇಳ್ರಿ. ನನಗಂತೂ ಈ ಸಾರಿ ಅಂತೂ ಭಾಳ ಇಷ್ಟ ಆಯ್ತು. ಕ್ವಾಲಿಟಿ ಮಾತ್ರ ಮಸ್ತ್ ಐತಿ. ಉಟ್ಕೊಂಡ್ರೆ ಹೆಂಗೆ ನಾವು ಉಟ್ಕೊಂತೀವಿ ಹಂಗೆ ಅಷ್ಟು ನೀಟಾಗಿ ಕುಂದಿರ್ತೈತಿ, ಒಟ್ಟ ಬಿರುಸಿಲ್ಲ, ಒಬ್ಬ ನಿಲ್ಲಂಗಿಲ್ಲ. ಅದ್ರಾಗೂ ನಂಗೆ ಸ್ವಲ್ಪ ಸಾರಿ ಕ್ರೇಜ್ ಭಾಳ ಐತೆ ನೋಡ್ರಿ. ನಂಗೆ ಒಟ್ಟು ವೆರೈಟಿ ವೆರೈಟಿ ಕಲರ್ಸ್ ಆಗಲಿ, ವೆರೈಟಿ ವೆರೈಟಿ ಸ್ಯಾರಿ ತೊಗೋಬೇಕಂತಂದು ಭಾಳ ಆಸೆ. ಅದ್ರಾಗೂ ಇದನ್ನು ಭಾಳ ಇಷ್ಟಪಟ್ಟು ತೊಗೊಂಡಿದ್ದು ಸೀರೆ ನೋಡ್ರಿ. ಅದು ಅರೌಂಡ್ 2500 ಒಳಗೆ ಐತಿದ್ದು, ಭಾಳ ಏನು ಕಾಸ್ಟ್ಲಿದಲ್ಲ. ಬಟ್ ನೋಡಾಕ ಕ್ರೇಪ್ ಸಿಲ್ಕ್ ಟೈಪನ ಅನಿಸ್ತೈತಿ, ಅಂದ್ರೆ ಮೈಸೂರು ಸಿಲ್ಕ್ ಸ್ಯಾರಿ ಟೈಪ ಅನಿಸ್ತೈತಿ. ಪೂರಾ ಹಿಂಗೆ ಬಂದೈತಿ ನೋಡ್ರಿ ಇದು. ಆಮೇಲೆ ಇದು ಬ್ಲೌಸ್, ಬ್ಲೌಸನು ಎಷ್ಟು ಮಸ್ತ್ ಬಂದೈತಿ ಕಾಂಬಿನೇಷನ್ ಆಗಿ. ಫೈನ್. ಇವಾಗ ಭಾಳ ಟ್ರೈ. ಅದಾದಮೇಲೆ ರುಚಿ ಸಿಲ್ಕ್ ಒಳಗನ ಇದೊಂದು ಸಾರಿ ಮೊನ್ನೆ ಸೇಲ್ನ್ಯಾಗ ತೊಗೊಂಡಿದ್ದು ನೋಡ್ರಿ ಇದು. ಇದಂತೂ ಪ್ಯೂರ್ ಸಿಲ್ಕ್ ಸೀರೆ, ಒಂಥರ ಕ್ರೀಮ್ ಕಲರ. ಇದು ನೋಡುತ್ತಲೇನೆ ಭಾಳ ಇಷ್ಟ ಆಯ್ತು ನಂಗೆ, ಅದಕ್ಕೆ ಇದನ್ನ ತೊಗೊಂಡೆ.
ಇದು ನೋಡ್ರಿ, ಇದು ಸೆರಗ್ ಬರ್ತೈತಿ. ಇದು ಕೆಳಗ ಇದಂತೂ ಪೂರಾ ಮೆತ್ತಗೈತಿ ಸೀರೆ. ನೋಡ್ತಿರ್ಬೋದು ನೀವು ಎಷ್ಟು ರಾಯಲ್ ಐತಿ ಸೀರೆ ಅಂತಂದು. ನಾ ಅದ ಅನ್ಕೊಂಡೇನೆ, ಈ ಸೇಲ್ನ್ಯಾಗ ಜಾಸ್ತಿ ಇದು ತೊಗೊಳಂಗಿಲ್ಲ, ಅಂದ್ರೆ ಜಾಸ್ತಿ ಸೀರೆ ತೊಗೊಳಲ್ಲ. ತೊಗೊಂಡ್ರೆ ಒಂದೇ ಸೀರೆ ಅದು ಪ್ಯೂರ್ ಸಿಲ್ಕ್ನ್ಯಾಗ ತೊಗೋಬೇಕಂತ ಅನ್ಕೊಂಡಿದ್ದೆ. ಹಂಗೆ ಇದು ಸೀರೆ ತೊಗೊಂಡೆ ನೋಡ್ರಿ. ಮತ್ತು ನೆಕ್ಸ್ಟ್ ನಮ್ಮ ಮನ್ಯಾಗ ಒಂದು ಫಂಕ್ಷನ್ ಬರೋದೈತಿ, ಅದ್ರ ಸಲುವಾಗಿ ಕಲೆಕ್ಟ್ ಮಾಡಿ ಇಟ್ಟೀನಿ. ಮಸ್ತೈತಿ ಈ ಕಾಂಬಿನೇಷನ್ನು ಭಾಳ ಇಷ್ಟ ಆಗುತ್ತೆ ನಂಗೆ. ಬ್ಲೌಸ್ ಹೆಂಗೆ ಬಂದೈತಿ ಆ್ಯಕ್ಚುಲಿ ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ನೋಡೋಣ ತಡ್ರಿ. ಇದೇ ಕಲರ ಬಂದಿರ್ತೈತಿ. ಇದೇ ಬ್ಲೌಸ್, ಇದು ಬ್ಲೌಸ್ ಬಂದೈತಿ. ನಾವು ಬೇಕಾದಂಗೆ ವರ್ಕ್ ಹಾಕಿಸಿ ಮಸ್ತ್ ಗ್ರ್ಯಾಂಡ್ ಬ್ಲೌಸ್ ಮಾಡ್ಕೊಂಡು ಉಟ್ಕೋಬೋದು. ಅದ್ರಾಗ ಈ ಬಾರ್ಡ್ರ್ ಮಾತ್ರ ಭಾರಿ ರಾಯಲ್ ಐತಿ ನೋಡ್ರಿ, ನೀವು ನೋಡ್ತಿರ್ಬೋದು. ಅದಕ್ಕೆ ಈ ಸ್ಯಾರಿ ಇಷ್ಟ ಆಯ್ತು ನನಗೆ, ಇದ ತಗೊಂಡೆ. ಇದ್ರೊಳಗೂ ಕಲರ್ಸ್ ಅವೈಲೇಬಲ್ ಇತ್ತು, ಬಟ್ ನನಗೆ ಇದ ಒಂಥರ ಮಸ್ತ್ ಕಾಣಕತ್ತಿತ್ತು ಅಂತಂದು ಇದನ್ನ ತೊಗೊಂಡೆ. ಆಮೇಲೆ ಇದಕ್ಕೆ ಪ್ರೈಸ್ ಎಷ್ಟು ಬಿತ್ತಪ್ಪ ಅಂದ್ರೆ ಇದಕ್ಕೆ 9000 ಐತೆ ನೋಡ್ರಿ ಪ್ರೈಸ್. 4000 ಡಿಸ್ಕೌಂಟ್ ಆಗಿ ನಂಗೆ 5000 ಬಿತ್ತು. ಇದೊಂದ ನಾನು ಗ್ರ್ಯಾಂಡಾಗಿ ಸೀರೆ ತೊಗೊಂಡಿದ್ದು. ನೋಡಬೇಕು, ಮತ್ತೊಮ್ಮೆ ಗಂಗಾವತಿಗೆ ಹೋಗ್ಬೇಕನ್ನತ್ತೀನಿ, ನೋಡೋಣ ಏನಾಗತ್ತಂತಂದು. ಸಾಕು. ಈ ಸೀರೆ ಹೆಂಗೆ ಅನ್ನಿಸ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನನಗಂತೂ ಭಾಳ ಇಷ್ಟ ಆಗಿ ತೊಗೊಂಡೆ. ನನಗೆ ಸೂಟ್ ಆಗ್ತೈತೆ ಇಲ್ಲೋ, ಲೈಕ್ ನಿಮ್ಗೆ ಯಾವ ಥರ ಅನ್ನಿಸ್ತದೆ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ಅದಾದಮೇಲೆ ಒಂದಿಷ್ಟು ಡ್ರೆಸ್ ತೊಗೊಂಡೆ ನಾನು ಹುಬ್ಳ್ಯಾಗನ, ನೀವು ನೋಡ್ರಿ ಹಂಗೆ. ಇದೊಂದು ಟಾಪ್ ತೊಗೊಂಡೆ ನೋಡ್ರಿ. ಇದು ಆ್ಯಕ್ಚುಲಿ ಎರಡು ಟಾಪ್ಸ್ ಬಂದವು. 500ಗೆ ಎರಡು ಆಫರ್ ಇತ್ತಿದಂತಂದು ಒನ್ ಪೀಸ್ ಟೈಪ್ ಎಲ್ಲಾರು ಹೊರಗೆ ಹೊಂಟ್ರೆ ಹಾಕೊಳಕ್ಕೆ ಬರುತ್ತಂತಂದು ಇದೊಂದು ತೊಗೊಂಡಿನಿ. ಇದು ಸೇಮ್ ಹಿಂದೆ ಇದೇ ಟೈಪ ಸೇಮ ಇನ್ನೊಂದು ಲ್ಯಾವೆಂಡರ್ ಕಲರ್ ಒಂದು ತೊಗೊಂಡಿನಿ. ಇದ್ರಾಗ ಲೈಟ್ ಕಲರ್ ಐತದ. ಒಂದು ಬ್ಲ್ಯಾಕ್ ತೊಗೊಂಡಿನಿ, ಒಂದು ಅದನ್ನು ತೊಗೊಂಡಿನಿ. ಒಂದು ಈ ಸೆಟ್ ತೊಗೊಂಡೆ ನೋಡ್ರಿ, ಕುರ್ತಾ ಸೆಟ್ 2 ಪೀಸ್, ಪ್ಯಾಂಟು.
ಆಮೇಲೆ ಟಾಪ್ ಇದು ಮಸ್ತ್ ಕ್ಯಾಶುವಲ್ ವೇರ್. ಎಲ್ಲಾರು ಹೊರಗೆ ಹೊಂಟ್ರ, ಸಡನ್ ಆಗಿ ಹಂಗೆ ಎಲ್ಲೇ ಮಾರ್ಕೆಟ್ ಕಡೆ ಹೊಂಟ್ರ, ಹಂಗೆ ಹುಬ್ಳಿಗೆ ಅದು ಹೊಂಟ್ರ, ಕ್ಯಾಶುವಲ್ ಆಗಿ ಭಾಳ ಏನಿಲ್ಲ ಅಂದಾಗ ಇದನ್ನ ಹಾಕ್ಕೊಂಡು ಹೋಗ್ಬೋದು. ಸಿಂಪಲ್ ಆಗಿ ಭಾರಿ ಮಸ್ತ್ ಐತಿ. ಕಲರ್ನು ಇಷ್ಟ ಆಯ್ತು ನಂಗೆ, ಅದನ್ನು ತೊಗೊಂಡೆ ಅದಕ್ಕೆ. ಆದಮೇಲೆ ಇದು ಕಾಟೆವಾಡ ಅಂತ ಶಾಪ್ ಐತಿ ಹುಬ್ಳಿ ಒಳಗೆ, ಲೈಕ್ ಪ್ರೀತಿ ಸಿಲ್ಕ್ ಬಾಜುನ, ಅಲ್ಲೇ ಆಫರ್ ಇದ್ವು. ಇದಕ್ಕೂ 500 ಕೊಟ್ಟು ನೋಡ್ರಿ. ಇದು ಏನು ಒನ್ ಪೀಸ್ ಐತ್ಲ, ಇದು 500ಗೆ ಎರಡು ಡ್ರೆಸ್ ಬಂದವು. ಇದು 500ಗೆ ಒಂದು. ಆಮೇಲೆ ಇದು ನನಗೆ ಭಾಳ ಇಷ್ಟ ಆಗಿ ತೊಗೊಂಡೆ ನೋಡ್ರಿ ಡ್ರೆಸ್, ಭಾರಿ ಮಸ್ತ್ ಐತಿ ಇದು. ನನಗಂತೂ ಜಗ್ಗಿ ಇಷ್ಟ ಆಗಿ ತೊಗೊಂಡೆ ಈ ಡ್ರೆಸ್ಸು. ಫುಲ್ ಸಾಫ್ಟ್ ಐತಿ, ಪ್ಯೂರ್ ಕಾಟನ್ಯಾಗ. ಇದಕ್ಕೂ ಅರೌಂಡ್ 500 ಸಮಥಿಂಗ್ ಅಷ್ಟೇ ಕೊಟ್ಟಿನಿ. ಭಾರಿ ಮಸ್ತ್ ಐತಿ ಇದು. ಆದ್ರೆ ಹಂಗೆ ಒನ್ ಪೀಸ್ ಹಾಕೊಂಡು ಕ್ಯಾಶುವಲ್ ವೇರ್, ಆಮೇಲೆ ಬೀಚ್ ಸೈಡ್ ಹಾಕೊಳಕ್ಕೆ ಭಾರಿ ಮಸ್ತ್ ಅನಿಸ್ತೈತೆ ಅಂತಂದು ತೊಗೊಂಡೆ. ಮಸ್ತ್ ಐತಿ, ಪ್ರಿಂಟೆಡ್ನು ಭಾರಿ ಮಸ್ತ್ ಐತಿ ನೋಡ್ರಿ. ನಿಮಗೆ ಹೆಂಗೆ ಅನಿಸ್ತು ಅಂತಂದು ಹೇಳ್ರಿ ನೋಡೋಣ. ಆಮೇಲೆ ಒಂದೆರಡು ಕಾಟನ್ ಸೆಟ್ ತೊಗೊಂಡೆ ಕ್ಯಾಶುವಲ್ ವೇರ್ ಅಂತಂದು. ನಂಗೆ ಆ್ಯಕ್ಚುಲಿ ಕಾಟನ್ ಸೆಟ್ ಭಾಳ ಇಷ್ಟ ಆಗ್ತವೆ. ದುಪ್ಪಟ್ಟ ಐತಿ ನೋಡ್ರಿ, ಮಸ್ತ್ ಐತಿ. ಕಾಟನ್, ಪ್ಯೂರ್ ಕಾಟನ್ ಐತಿ, ಚಲೋ ಐತಿ. ಇದು ಕ್ಯಾಶುವಲ್ ಸೆಟ್ ಎರಡು ತೊಗೊಂಡೆ ಅಂಥವ. ಇದಕ್ಕೆ ದುಪ್ಪಟ್ಟನು ಬಂದೈತಿ, ಪ್ಯಾಂಟ್. ಆಮೇಲೆ ಇದು ಕಲರ್ ಇಷ್ಟ ಆತಂತ ತೊಗೊಂಡೆ ನಾನು. ಇದು ಪ್ಯೂರ್ ಕಾಟನ್ ಸೆಟ್. ಅದಕ್ಕೆ ಪ್ಯಾಂಟ್ ಬಂದೈತಿ, ಸ್ಟ್ರೈಟ್ ಪ್ಯಾಂಟ್, ಕಂಫರ್ಟೇಬಲ್ ಆಗಿರುತ್ತೆ ನಮಗೂ ಅಂತಂದು. ಆಮೇಲೆ ಅಮ್ಮನ ಅದೇ ಎತ್ಕೊಳ್ತೀವಲ್ಲ, ಆಕಿಗೂ ಏನೂ ಇದು ಫೀಲ್ ಆಗಂಗಿಲ್ಲ, ಚುಚ್ತಂಗದ. ಕಾಟನ್ ಇರುತ್ತಲ್ಲ, ಸಾಫ್ಟ್ ಅನಿಸ್ತೈತಿ. ಇಷ್ಟು ಶಾಪಿಂಗ್ ಮಾಡೀನಿ ನೋಡ್ರಿ ನಾನು ಹುಬ್ಳ್ಯಾಗ. ಸೇಲ್ನ್ಯಾಗ ಅವತ್ತ ಇವಿಷ್ಟು ತೊಗೊಂಡೆ. ಇದೊಂದು, ಇದೊಂದು, ಇಷ್ಟು ಒಂದೇ ದಿನ ತೊಗೊಂಡೀನಿ. ಇವೆಲ್ಲ ಒಂದಿನ ಮತ್ತು ಬೇರೆ ದಿನ ತೊಗೊಂಡೀನಿ. ಮೀಶೋದಾಗ ಆರ್ಡರ್ ಮಾಡ್ಕೊಂಡಿದ್ದು ತರಿಸ್ಕೊಂಡಿದ್ದು ಒಂದು ಸ್ಯಾರಿ. ಇದು ಸೇಲ್ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ, ಇನ್ನೇನು ಮುಂದಿತ್ತು, ಇನ್ನೂ ಒಂದು ತಿಂಗಳು 2 ತಿಂಗಳು ಐತೆ ಅಂದಾಗ ತೊಗೊಂಡೀನಿ ಈ ಸೀರೆ. ಇದಂತೂ ಭಾಳ ಇಷ್ಟ ಆಯ್ತು ನನಗೆ. ಇವಾಗ ಒಂದೆರಡು ಬ್ಲೌಸ್ ರೆಡಿ ಮಾಡ್ಕೊತೀನಿ. ನಮ್ಮ ನೆಕ್ಸ್ಟ್ ಮಂತ್ ಫಂಕ್ಷನ್ ಐತಿ ನಮ್ಮ ಮನ್ಯಾಗ. ಅದು ಫಂಕ್ಷನ್ ಬರುವಷ್ಟಕ್ಕಿನ ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾವ್ದು ನೋಡ್ತೀನಿ, ಯಾವ್ದು ವಿಚಾರ ಮಾಡ್ತೀನಿ, ಇದರ ಇಲ್ಲ ಒಂದು ಪೋಚಂಪಲ್ಲಿ ಐತಿ, ಇನ್ನೂ ಅದನ್ನೂ ಸ್ಟಿಚ್ ಮಾಡಿಸಿಲ್ಲ. ಮೇ ಬಿ ನೀವು ಲಾಸ್ಟ್ ಇಯರ್ ಸೇಲಿನ ವಿಡಿಯೋದಾಗ ನೋಡಿರ್ಬೋದು, ಪೋಚಂಪಲ್ಲಿ ತೊಗೊಂಡಿದ್ನಲ್ಲ, ಅದು ಇನ್ನೂ ಏನೂ ಯೂಸ್ ಮಾಡೇ ಇಲ್ಲ ನಾನು. ಅದನ್ನ ಬ್ಲೌಸ್ ಸ್ಟಿಚ್ ಕೊಟ್ಟು ಅದನ್ನ ಉಟ್ಕೋಬೇಕಂತ ಐತಿ ಸದ್ಯಕ್ಕೆ ಪ್ಲ್ಯಾನ್. ನೋಡು ಏನಾಗುತ್ತೆ ಹಂಗೆ.
ಹೆಂಗೆ ಅನಿಸ್ತ್ರಿ ನಮ್ಮ ಶಾಪಿಂಗ್ ಬ್ಲಾಗ್ ಹೇಳ್ರಿ. ನಾಳೆ ಸಂಡೇ, ನಾಳೆನೂ ಹೊಂಟೀವಿ ಶಾಪಿಂಗಿಗೆ. ಬಟ್ ಸಾರಿ ಶಾಪಿಂಗ್ ಅಂತಲ್ಲ, ಟಿವಿ ನಿಮ್ಗೆ ಗೊತ್ತಿರೋಂಗೆ ಟಿವಿ ಹೇಳಿದ್ನೆಲ್ಲ, ಟಿವಿ ತೊಗೊಳಬೇಕು ಇವತ್ತು ಎನಿ ಕಂಡೀಷನ್. ಬರೇ ಅಮ್ಮು ಮೊಬೈಲ್ ಕೇಳಕತ್ತ, ಮೊಬೈಲ್ ಕೊಡು ಕೊಡು ಅಂತಂದು. ಮಕ್ಳಿಗೆ ಮೊಬೈಲ್ ಕೊಡೋದು ಒಟ್ಟ ಚಲೋ ಅಲ್ಲ, ಕಣ್ಣು ಹಾಳಾಗ್ತಾವ, ಅವ್ರ ಬ್ರೈನನು ಸ್ಲೋಲಿ ಇದಾಕ್ಕೊಂತ ಬರ್ತೈತಿ, ಚಲೋ ಅಲ್ಲ ಅಲ್ಲ. ಸದ್ಯಕ್ಕೆ ನಾವು ಎಲ್ಲ ಟಿವ್ಯಾಗ ಆತು ಮೊಬೈಲ್ನಾಗ ನೋಡಿರ್ತೀವಲ್ಲ, ಮಕ್ಳಿಗೆ ಫೋನ್ ಕೊಡಬಾರ್ದು, ಕೊಡಲೇಬಾರ್ದು. ಸದ್ಯದ ಮಟ್ಟಿಗೆ ಅವ್ರು ಸುಮ್ಮ ಇರ್ತಾರ, ಬಟ್ ಚಲೋ ಅಲ್ಲ ಅಲ್ಲ ಅದು ಅಂತಂದು ಫೋನ್ ಅಂತೂ ಅವಾಯ್ಡ್ ಮಾಡಾಕತ್ತೀವಿ. ಟಿವಿ ಆದ್ರೆ ಒಂಚೂರು ಆದಿದ್ದು ಏನರ ಸ್ಟೋರೀಸ್ ಹಿಂದಿ ಇಂಗ್ಲೀಷ್ ಆ ಟೈಪ್ ಸ್ಟೋರಿ ಹಾಕಿದ್ರೆ ಅವ್ರಿಗೂ ಲ್ಯಾಂಗ್ವೇಜದ್ದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕೆ ಚಲೋ ಆಕೈತಿ ಅಂತಂದು ಟಿವಿ ಗಂಟು ಬೀಳಾಕತ್ತೀನಿ. ನಾನು ಅಮ್ಮ ಮುಂದೆ ಹೋಗಿರ್ತೀವಿ, ಇವ್ರು ಸ್ವಲ್ಪ ಕೆಲಸ ಐತೆ ಅಂತ ಮುಗಿಸ್ಕೊಂಡು ಆಮೇಲೆ ಬರ್ತಾರೆ. ಅಪ್ಪಾಜಿನೂ ಬೆಳಗಾವ್ ಹೊಂಟ್ರ, ಅಲ್ಲಿಂದ ನಾಳೆ ಸಂಡೇ ಹೊಂಟೀವ್ರಿ. ನಾನು ಅಮ್ಮ ಮುಂದೆ ಹೋಗಿರ್ತೀವಿ, ಅವ್ರದ್ದು ಸ್ವಲ್ಪ ಕೆಲಸ ಐತೆ ಅಂತ ಮುಗಿಸ್ಕೊಂಡು ಬರಲಿ. ಫೈನ್, ಇಷ್ಟಾಗಿತ್ತು ನೋಡ್ರಿ ನನ್ನ ಶಾಪಿಂಗ್ ಹಾಲ್. ಆಮೇಲೆ ಫ್ರೆಂಡ್ಸ್ ಜೊತೆ ಎಲ್ಲ ಇವತ್ತು ಎಂಜಾಯ್ ಮಾಡಿದೆ. ಆ ವಿಡಿಯೋ ಎಲ್ಲ ಹೆಂಗೆ ಅನಿಸ್ತ ನಿಮ್ಮ ಜೊತೆ ಶೇರ್ ಮಾಡೀನಿ ನೋಡ್ರಿ, ಕಮೆಂಟ್ ಮಾಡಿರಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.